ambani ಮನೆಗೆ ಸೊಸೆಯಾಗ್ತಾ ಇರೋ radhika merchant ಯಾರು? ಅನಂತ್ ಅಂಬಾನಿಯನ್ನ ದುಡ್ಡಿಗೋಸ್ಕರ ಮದುವೆ ಆಗ್ತಾ ಇದ್ದಾರಾ? ambani ಮಗ ನೋಡಿದ್ರೆ ನೂರೆಂಟು ಕೆ ಜಿ ಇದ್ದಾರೆ, ಈಕೆ ನೋಡಿದ್ರೆ ಜಸ್ಟ್ ಐವತ್ತೆರಡು ಕೆ ಜಿ ಇದ್ದಾರೆ. ಇನ್ನು ವಯಸ್ಸಲ್ಲಿ ನೋಡೋದಾದ್ರೆ ನಾಲ್ಕು ತಿಂಗಳು ಈಕೆನೆ ದೊಡ್ಡವರು. ಅಷ್ಟಕ್ಕೂ ಯಾಕೆ ಮದುವೆ ಆಗ್ತಾ ಇದ್ದಾರೆ ಅಂತ ಹೇಳ್ತೀನಿ ಬನ್ನಿ. ಮುಖೇಶ್ ಅಂಬಾನಿ ಬಂದ್ಬಿಟ್ಟು ದೇಶದ ಮೊದಲ ಶ್ರೀಮಂತ ವ್ಯಕ್ತಿ. ಇವರ ಮಗ ಈ ಅನಂತ್ ಅಂಬಾನಿ. radhika merchant ಕೂಡ ಕಮ್ಮಿ ಏನಲ್ಲ. ಇವರ ಅಪ್ಪನ ಹೆಸರು ವೀರೇನ್ ಮರ್ಚೆಂಟ್ ಅಂತ. ಇವರು ಕೂಡ ಬಿಲಿಯನೇರೆ. ಇನ್ನ ರಾಧಿಕಾ ಅವರ ತಾಯಿ ಕೂಡ ಬಿಸ್ನೆಸ್ ವುಮೆನ್ನು. ಇವರಿಗೆ ಅಂತ ಹೇಳಿ ಅತಿ ದೊಡ್ಡ ಫಾರ್ಮಾಸ್ಯೂಟಿಕಲ್ ಕಂಪನಿ ಇದೆ. ಅಂದಹಾಗೆ ಅನಂತ್ ಅಂಬಾನಿ ಹಾಗೆ radhika merchant ಚಿಕ್ಕ ವಯಸ್ಸಿಂದಾನೇ ಫ್ರೆಂಡ್ಸು. ಇವರ ಫ್ರೆಂಡ್ಶಿಪ್ ಮುಂದೆ ಲವ್ ಆಗಿ ಕನ್ವರ್ಟ್ ಆಗುತ್ತೆ. ಹೀಗಾಗಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಅಂದ್ರೆ ಆರು ವರ್ಷಗಳ ಹಿಂದೆ ಇವರ ಪ್ರೀತಿಯನ್ನ ಪ್ರಪಂಚಕ್ಕೆ ರಿವೀಲ್ ಮಾಡಿದ್ರು. ಸೊ ರಾಧಿಕಾ ಬಳಿ ಕೂಡ ಕೋಟ್ಯಾಂತರ ರೂಪಾಯಿ ಆಸ್ತಿ ಇದೆ. ದುಡ್ಡಿಗೆ ಅನಂತ್ ಅಂಬಾನಿಯನ್ನ ಮದುವೆ ಆಗ್ಬೇಕು ಅಂತ ಏನಿಲ್ಲ. ಈಕೆ ತುಂಬಾ ಟ್ರೂ ಆಗಿ ಜೆನ್ಯೂನ್ ಆಗಿ ಅನಂತ್ ಅಂಬಾನಿಯನ್ನ ಪ್ರೀತಿ ಮಾಡಿದ್ರು. ಸೊ ಇವರು ಈಗ ಮದುವೆ ಆಗಿದ್ದಾರೆ. ಇನ್ನ ಈಕೆ ಅಮೇರಿಕಾದಲ್ಲಿ ನ್ಯೂಯಾರ್ಕ್ ಯೂನಿವರ್ಸಿಟಿಯಲ್ಲಿ ಪೊಲಿಟಿಕಲ್ ಸೈನ್ಸ್ ಅನ್ನ ಮುಗಿಸಿದ್ದಾರೆ. ಸದ್ಯಕ್ಕೆ ಇನ್ಕೋರ್ ಹೆಲ್ತ್ ಕೇರ್ ಕಂಪನಿಯಲ್ಲಿ ಬೋರ್ಡ್ ಆಫ್ ಡೈರೆಕ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ.